ಕೆಂಗೇರಿ ಸಮೀಪದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ನಟ ಬಾಲಕೃಷ್ಣ ಅವರ ಕೋರಿಕೆಯ ಮೇರೆಗೆ ಸರ್ಕಾರ ಅಭಿಮಾನ್ ಸ್ಟುಡಿಯೋವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಇಪ್ಪತ್ತು ಎಕರೆ ಜಮೀನನ್ನು ಮಂಜೂರು ಮಾಡಿತ್ತು. ಅದರಲ್ಲಿ ಬಾಲಣ್ಣ ಸ್ಟುಡಿಯೋವನ್ನು ನಿರ್ಮಿಸಿದರೂ ಕೂಡ ಅದು ಅಷ್ಟೊಂದು ಯಶಸ್ವಿಯಾಗಲಿಲ್ಲ. ಎರಡು ಸಾವಿರದ ಒಂಬತ್ತರ ಡಿಸೆಂಬರ್ ಮೂವತ್ತರಂದು ನಿಧನ ಆದಂತಹ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆಯನ್ನು ಆ ಸ್ಟುಡಿಯೋದ ಒಂದು ಭಾಗದಲ್ಲಿ ಮಾಡಲಾಗಿತ್ತು. ಅಲ್ಲಿಯೇ ಸ್ಮಾರಕ ನಿರ್ಮಾಣ ಮಾಡುವುದಕ್ಕಾಗಿಯೂ ಕೂಡ ಸರ್ಕಾರ ಹನ್ನೊಂದು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿತ್ತು. ಆದರೆ ಆ ಸ್ಥಳದ ವಿವಾದ ಎರಡು ಸಾವಿರದ ನಾಲ್ಕರಿಂದಲೂ ಕೂಡ ಬಾಲಕೃಷ್ಣ ಅವರ ಕುಟುಂಬ ಮತ್ತು ಸರ್ಕಾರದ ನಡುವೆ ಇತ್ತು. ಅದರ ಪರಿಣಾಮವಾಗಿ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಮೈಸೂರಿನಲ್ಲೇ ಮಾಡುವುದಕ್ಕಾಗಿ ವಿಷ್ಣುವರ್ಧನ್ ಅವರ ಕುಟುಂಬಸ್ಥರು ತೀರ್ಮಾನವನ್ನು ಮಾಡಿದರು. ಹಲವಾರು ಅಭಿಮಾನಿಗಳು ಅಭಿಮಾನ್ ಸ್ಟುಡಿಯೋದಲ್ಲೇ ಮಣ್ಣು ಮಾಡಲಾಗಿದ್ದ ವಿಷ್ಣುವರ್ಧನ್ ಅವರ ಸ್ಥಳದಲ್ಲೇ ಸ್ಮಾರಕವನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ವರ್ಷಂಪ್ರತಿ ಪೂಜೆಯನ್ನು ಮಾಡುವುದನ್ನು ಕೂಡ ಮಾಡಿಕೊಳ್ತಾನೆ ಬರ್ತಿದ್ದರು. ಬಾಲಣ್ಣ ಅವರ ಕುಟುಂಬಸ್ಥರು ನ್ಯಾಯಾಲಯದಲ್ಲಿ ಕೇಸನ್ನು ದಾಖಲಿಸಿದರು. ನ್ಯಾಯಾಲಯ ತೀರ್ಪು ನೀಡಿದರ ಮೇರೆಗೆ ಆ ಸ್ಮಾರಕವನ್ನು ತೆಗೆದುಹಾಕುವಂತೆ ಸೂಚನೆಯನ್ನು ನೀಡಿದ್ದರ ಮೇರೆಗೆ ರಾತ್ರೋರಾತ್ರಿ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ತೆಗೆದುಹಾಕಲಾಗಿದೆ. ಇದರಿಂದ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಂತಹ ಅನ್ಯಾಯ ಖ್ಯಾತ ನಟರಿಗೆ ಆಗಬಾರ್ದಾಗಿತ್ತು ಅನ್ನುವ ಆಕ್ರೋಶವನ್ನು ಮೇಲಿಂದ ಮೇಲೆ ವ್ಯಕ್ತಪಡಿಸ್ತಾನೆ ಇದ್ದು, ಕೆಂಗೇರಿಯ ಅಭಿಮಾನ್ ಸ್ಟುಡಿಯೋ ಸಮೀಪದಲ್ಲಿ ಪ್ರಕ್ಷುಬ್ಧ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಹೈಕೋರ್ಟ್ ಆದೇಶವೇ ಆ ರೀತಿ ಇರುವುದರಿಂದ ಸರ್ಕಾರ ಕೂಡ ಈ ಸಂದರ್ಭದಲ್ಲಿ ಏನೂ ಮಾಡೋದಕ್ಕೆ ಆಗೋದೇ ಇಲ್ಲ. ಅಭಿಮಾನ್ ಸ್ಟುಡಿಯೋ ಆವರಣದಲ್ಲಿ ಇದ್ದ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕ ಈಗ ಸಂಪೂರ್ಣವಾಗಿ ನೆಲಸಮಗೊಂಡಿದೆ. ಅಲ್ಲಿ ಪಾಳು ಬಿದ್ದ ಭೂಮಿ ಮಾತ್ರವೇ ಇದೆ, ಸ್ಮಾರಕ ಮಂಟಪ ಅಲ್ಲಿ ಇಲ್ಲವೇ ಇಲ್ಲ. ರಾತ್ರೋರಾತ್ರಿ ಖ್ಯಾತ ನಟರೊಬ್ಬರ ಸ್ಮಾರಕ ಇನ್ನಿಲ್ಲದಂತೆ ಮಾಡಿರುವುದರ ಬಗ್ಗೆ ಅವರ ಅಭಿಮಾನಿಗಳು ತೀವ್ರ ಆಕ್ರೋಶವನ್ನು ಸಹಜವಾಗಿಯೇ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಮಾನಿಗಳು ಆಗಿಂದಾಗ್ಗೆ ಭೇಟಿ ಕೊಡ್ತಾ ಇದ್ದಂತಹ ಆ ಅಭಿಮಾನ್ ಸ್ಟುಡಿಯೋ ಈಗ ಖಾಲಿ ಸ್ಥಳವಾಗಿ ಇದ್ದು, ಸ್ಟುಡಿಯೋದ ಮುಂಬಾಗಿಲನ್ನು ಹಾದು ಒಳಕ್ಕೆ ಯಾರೂ ಕೂಡ ಹೋಗುವುದಕ್ಕೆ ಆಗ್ತಾನೇ ಇಲ್ಲ. ಗೇಟಿನ ಬಳಿಯೇ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಮಾನಿಗಳ ಮುಷ್ಕರವನ್ನು ತಡೆಯುವುದಕ್ಕೆ ಎಲ್ಲ ರೀತಿಯ ಯಶಸ್ವಿ ಕಾರ್ಯಾಚರಣೆಯನ್ನು ಆರಕ್ಷಕರು ಮಾಡಿದ್ದಾರೆ.
ಅಭಿಮಾನ್ ಸ್ಟುಡಿಯೋ ಆವರಣದಲ್ಲಿದ್ದ ಸಮಾಧಿ ಸ್ಥಳ ನೆಲಕಚ್ಚಿರುವ ಹಿನ್ನೆಲೆಯಲ್ಲೇ ಮೈಸೂರಿನಲ್ಲೇ ಈಗಾಗಲೇ ನಿರ್ಮಾಣ ಆಗಿರುವಂತಹ ಸ್ಮಾರಕಕ್ಕೆ ಮತ್ತಷ್ಟು ಬೇಡಿಕೆ ಕುದುರುತ್ತಾ ಇದೆ. ಅಂದರೆ ಅಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಬಳಸುತ್ತಿದ್ದ ಕಾರು, ಅವರು ಹಾಕಿಕೊಳ್ತಿದ್ದಂತಹ ಬಳೆ ಸೇರಿದಂತೆ ಅವರ ಅಪರೂಪದ ಚಿತ್ರಗಳ ಸಂಗ್ರಹಗಳು ಕೂಡ ಆ ಮ್ಯೂಸಿಯಂನಲ್ಲಿ ಇದೆ. ಇದು ಅವರ ಅಭಿಮಾನಿಗಳು ಮತ್ತು ಕಲಾವಿದರುಗಳನ್ನು ಆರಾಧಿಸುವಂಥ ಜನರ ಪಾಲಿಗೆ ಮತ್ತೊಂದು ಸ್ಮಾರಕದ ಸ್ಥಳವಾಗಿ ಮತ್ತಷ್ಟು ಜನಪ್ರಿಯತೆಯನ್ನು ಹೆಚ್ಚಿಸಿಕೊಳ್ತಾ ಇದೆ. ಇದು ಮೈಸೂರಿನ ಹೊರಭಾಗದ ಎಚ್ ಡಿ ಕೋಟೆ ರಸ್ತೆಯಲ್ಲಿ ಇದೆ.